ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆಗೆ ಸುಪ್ರೀಂ ಕೋರ್ಟ್ ಡೆಡ್ಲೈನ್ ಕೊಟ್ಟಿದೆ. ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರೋದು. ಸುಪ್ರೀಂ ಕೋರ್ಟ್ ಸಿಜೆಐ ನೇತೃತ್ವದ ಪೀಠದಿಂದ ಈ ಮಹತ್ವದ ಆದೇಶ ಹೊರಬಿದ್ದಿದೆ. ಜಿಬಿಎ ವಾರ್ಡ್ ವಿಂಗಡಣೆ ಮೀಸಲಾತಿ ಪ್ರಕ್ರಿಯೆಗೆ ಸಮಯ ಕೇಳಿತ್ತು ಸರ್ಕಾರ. ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಸಮಯ ಬೇಕು ಅಂತ ಕರ್ನಾಟಕ ಸರ್ಕಾರ ಕೇಳಿತ್ತು. ಚುನಾವಣಾ ಪ್ರಕ್ರಿಯೆಗೆ ಜೂನ್ ವರೆಗೂ ಸಮಯ ಬೇಕು ಅಂತ ಆಯೋಗ ಹೇಳಿತ್ತು. ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಫೆಬ್ರವರಿ ಇಪ್ಪತ್ತರ ಒಳಗೆ ಮೀಸಲಾತಿ ವಾರ್ಡ್ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಗಡುವು ಕೊಟ್ಟಿರೋದು. ಮಾರ್ಚ್ ಹದಿನಾರರ ಒಳಗಡೆ ಅಂತಿಮ ಮತದಾರರ ಪಟ್ಟಿ ಪ್ರಕಟ ಆಗಬೇಕು ಕೋರ್ಟ್ ಕೊಟ್ಟಂತ ಸೂಚನೆ ಇದು. ಮಕ್ಕಳ ಪರೀಕ್ಷೆ ಇರೋ ಕಾರಣ ಮೇ ಇಪ್ಪತ್ತಾರರ ನಂತರ ಚುನಾವಣಾ ಪ್ರಕ್ರಿಯೆಯನ್ನ ಆರಂಭಿಸಿ ಜೂನ್ ಮೂವತ್ತರೊಳಗಡೆ ಚುನಾವಣೆ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದರ ಬೆನ್ನಲ್ಲೇ ಮತ್ತಷ್ಟು ಸಮಯ ಕೇಳಬಾರದು ಅಂತಲೂ ರಾಜ್ಯ ಸರ್ಕಾರ ಮತ್ತು ಚುನಾವಣಾ ಆಯೋಗಕ್ಕೆ ಕೋರ್ಟ್ ಎಚ್ಚರಿಕೆ ಕೊಟ್ಟಿದೆ. ಪದೇ ಪದೇ ಸಮಯವನ್ನ ರಾಜ್ಯ ಸರ್ಕಾರ ಆಯೋಗ ಕೇಳ್ತಲೇ ಬಂದಿತ್ತು. ಹಾಗಾಗಿ ಮತ್ತೆ ಸಮಯವನ್ನ ಕೇಳಕೂಡದು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಈಗ ಅಂತಿಮವಾಗಿ ಜೂನ್ ಮೂವತ್ತರ ಒಳಗೆ ಚುನಾವಣೆ ನಡಿಬೇಕು. ಜಿಬಿಎ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಪಾಲಿಕೆ ಚುನಾವಣೆಗೆ ಸುಪ್ರೀಂ ಕೋರ್ಟೇ ಕೊಟ್ಟಿರುವಂತಹ ಡೆಡ್ಲೈನ್ ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಸಬೇಕು. ಮೇ ಇಪ್ಪತ್ತಾರರ ನಂತರ ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಬೇಕು. ಮೇ ಇಪ್ಪತ್ತಾರು ಅಂದ್ರೆ ಮಕ್ಕಳ ಪರೀಕ್ಷೆಗಳೆಲ್ಲ ನಡೆಯೋ ಸಮಯ, ಅದಕ್ಕೆ ಯಾವುದೇ ರೀತಿಯಾದಂಥ ತೊಡಕಾಗಬಾರದು ಅಂತ ಮೇ ಇಪ್ಪತ್ತಾರರ ನಂತರ ಜೂನ್ ಮೂವತ್ತರ ಒಳಗಾಗಿ ಚುನಾವಣೆ ಮುಗಿಸಬೇಕು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಜೂನ್ ಮೂವತ್ತರ ಒಳಗಡೆ ಜಿಬಿಎ ಚುನಾವಣೆ ಮುಗಿಸೋದಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶ. ಇದಕ್ಕೆ ಬಿಜೆಪಿ ನಾಯಕರು ರಿಯಾಕ್ಟ್ ಮಾಡಿದ್ದಾರೆ. ಜಿಬಿಎ ಚುನಾವಣೆಗೆ ನಾವು ರೆಡಿ ಅಂತ, ಬೆಂಗಳೂರಿನ ಗುಂಡಿಗಳ ವಿಷಯವೇ ಸಾಕು ಅಂತ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಒಂದು ವಾರದಲ್ಲಿ ಜಿಬಿಎ ಚುನಾವಣೆ ಬಂದರೂ ರೆಡಿ ಇದ್ದೀವಿ, ಚುನಾವಣೆಗೆ ಸಂಬಂಧಿಸಿದಂತೆ ಈಗಾಗಲೇ ಸಭೆ ಮಾಡಿದ್ದೀವಿ ಅಂತ ವಿಶ್ವನಾಥ್ ಹೇಳಿಕೆ ಕೊಟ್ಟಿದ್ದಾರೆ.
ಬೇಗ ಚುನಾವಣೆ ಮಾಡಿ ನಾವು ರೆಡಿ ಇದ್ದೀರಿ. ಈ ಚುನಾವಣೆ ಗೆಲ್ಲಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಿರುವಂತ ಗುಂಡಿಗಳೇ ಸಾಕು. ಕಾನೂನು ಸುವ್ಯವಸ್ಥೆ ಹಾಳಾಗಿರೋದು, ಇದಕ್ಕಿಂತ ಬೇರೆ ವಿಚಾರಗಳೇನು ಬೇಕಾ? ಕಾಂಗ್ರೆಸ್ ಈ ಸರಿ ಬೆಂಗಳೂರಲ್ಲಿ ನೆಲ ಕಚ್ಚುತ್ತೆ. ಅಷ್ಟು ಪಾಪವನ್ನು ಮಾಡಿದ್ದಾರೆ, ಬೆಂಗಳೂರು ಜನತೆಗೆ ದ್ರೋಹವನ್ನು ಬಗೆತಾರೆ. ನಾವು ಚುನಾವಣೆಗೆ ರೆಡಿ.
ಅದನ್ನು ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ.
ಕ್ಷೇತ್ರ ವಿಂಗಡಣೆ ಮಾಡಿದಾಗ ಕೂಡ ಅವ್ರಿಗೆ ಇಷ್ಟಾನುಸಾರ ಅವರು ಕೂಡ ಮಾಡಿಕೊಂಡಿದ್ರು. ಅದರದ್ದು ಅಬ್ಜೆಕ್ಷನ್ ಕೊಟ್ಟರು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಿಮವಾಗಿ ಚುನಾವಣೆಗೆ ಕೋರ್ಟ್ ಆದೇಶದ ಮೇರೆಗೆ ಅವ್ರು ಮಾಡಲೇಬೇಕಾಗ್ತದೆ. ನಾವಂತೂ ಚುನಾವಣೆಗೆ ಯಾವತ್ತೂ ಕೂಡ ಸಿದ್ಧವಾಗಿದ್ದೀವಿ. ಈಗಾಗಲೇ ಸಭೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಇನ್ನೊಂದು ವಾರದಲ್ಲಿ ಚುನಾವಣೆ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಿದ್ಧತೆಗಳನ್ನು ಕೂಡ ಅವ್ರು ಏನೇ ಕುತಂತ್ರವನ್ನು ಮಾಡಿ ಮೀಸಲಾತಿಗಳನ್ನು ಅವ್ರ ಇಷ್ಟಾನುಸಾರ ಮಾಡಿದರೂ ಕೂಡ ನಾವು ಚುನಾವಣೆಗಂತೂ ಸಿದ್ಧವಾಗಿದ್ದೀವಿ.
ಇದು Asianet news network ಪ್ರಸ್ತುತಿ.